ಸ್ವಾಗತ ಕನ್ನಡಿಗರೇ, ನಾನು ನಿಮ್ಮ KANNADAVVAN PUTHRA. ಮರಕುಂಬಿಯ ಕೇಸ್ನಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ನಿಮಗೆಲ್ರಿಗೂ ಗೊತ್ತಿದೆ ಏನಪ್ಪ ಅಂತಂದ್ರೆ, ಮರಕುಂಬಿಯ ದಲಿತರ ಸಮುದಾಯದ ಮೇಲೆ ಸವರ್ಣೀಯರು ಯಾವ ರೀತಿ ಹಲ್ಲೆ ಮಾಡಿದ್ರು ಅಂದರೆ, ಗುಡಿಸಲಿಗೆ ಬೆಂಕಿ ಹಚ್ಚಿ ಸಿಕ್ಕಾಪಟ್ಟೆ ದೌರ್ಜನ್ಯ ಮೆರೆದಿದ್ರು, ಅವ್ರ ಮೇಲೆ ಹಲ್ಲೆ ಮಾಡಿದರು, ಅವ್ರನ್ನ ಬಡದಿದ್ರು, ಹೊಡೆದಿದ್ರು. ಈ ರೀತಿ ಎಲ್ಲ ಆರೋಪಗಳು ನ್ಯಾಯಾಲಯದ ಕದವನ್ನು ತಟ್ಟಿತ್ತು. ಅದಾದ ಮೇಲೆ ಏನು ಮಾಡಿತ್ತು ಅಂದರೆ, 10 ವರ್ಷದ ಬಳಿಕ ನ್ಯಾಯಾಲಯ ಅದನ್ನು ಕೈಗೆ ತಗೊಂಡು ಇವರಿಗೆ 98 ಜನರಿಗೆ ಜೀವಾವಧಿ ಶಿಕ್ಷೆ ನೀಡಿ ಇತಿಹಾಸ ಪುಟವನ್ನು ಬರೆದು ಬಿಟ್ಟಿತ್ತು. ಈ ರೀತಿ ದೌರ್ಜನ್ಯ ಮಾಡ್ಯಾರಂತಂದ ಬಳಿಕ ಇವರಿಗೆ 98 ಜನರಿಗೆ ನಾವು ಜೀವಾವಧಿ ಶಿಕ್ಷೆ ನೀಡ್ತೀವಿ ಅಂತ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ನೀಡಿ ಕೈ ತೊಳ್ಕೊಂಡು ಬಿಟ್ಟಿತ್ತು. ಇದು ಹಂಗೆ ಮುಂದೆ ಬಂತು. ಇದು ಮುಂದಾದ ಮೇಲೆ ಈಗ ಬಂದಿರುವಂಥದ್ದು ಏನಪ್ಪ ಅಂತಂದ್ರೆ, ಇದ್ದಕ್ಕಿದ್ದಂತೆ ಕೋರ್ಟು ಮತ್ತೊಂದು ಬಿಗ್ ಅಪ್ಡೇಟನ್ನು ಕೊಟ್ಬಿಡ್ತು. 97 ಜನರಿಗೆ ಜಾಮೀನು ನೀಡಿ ಹೊರಗಡೆ ಬಿಟ್ಟುಬಿಡ್ತು. ಆದರೆ ಜಾಮೀನು ನೀಡಬೇಕಂದ್ರೆ ಅಷ್ಟು ಈಸಿಯಾಗಿ ಜಾಮೀನು ನೀಡಲಿಕ್ಕೆ ಸಾಧ್ಯ ಇಲ್ಲ. ಅದು 97 ಜನರಿಗೆ ಜಾಮೀನು ನೀಡಬೇಕು, ಅಷ್ಟು ಈಸಿಯಾಗಿ ಜಾಮೀನು ನೀಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಜಾಮೀನು ವಾದ ಇರುತ್ತಲ್ಲ, ಆ ವಾದ ಸರಿ ಅನಿಸಿದರೆ ಮಾತ್ರ ನ್ಯಾಯಾಲಯ ಏನು ಮಾಡುತ್ತಂದ್ರೆ ಇಂತಹ ಒಂದು ನಿರ್ಧಾರ ತಗೊಳುತ್ತೆ, ಜಾಮೀನು ಮೇಲೆ ಹೊರಗೆ ಬಿಟ್ಟುಬಿಡುತ್ತೆ. ಆದರೆ ಜಾಮೀನು ಮೇಲೆ ಹೊರಗೆ ಬಿಟ್ಟಿದೆ ಅಂದರೆ ಕಾರಣ ಇರುತ್ತೆ. ಆ ಕಾರಣ ಏನು ನಾವು ನೋಡ್ತಾ ಹೋಗೋಣ ಈಗ. ಆ ಕಾರಣ ಇಷ್ಟೇ ಸಿಂಪಲ್ಲು. ಏನಪ್ಪ ಅಂತಂದರೆ, ಏನು ದಲಿತರ ಸಮುದಾಯದ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಸವರ್ಣೀಯರು ಅಂತಿತ್ತಲ್ಲ, ಆ ಸಂದರ್ಭದಲ್ಲಿ ಈ ಹಿರಿಯರೆಲ್ಲ ಕೂಡಿ ಬೆಂಕಿ ಹಚ್ಚಲಿಕ್ಕೆ ಸಾಧ್ಯನಾ ಅಥವಾ ದಲಿತರ ಸಮುದಾಯದ ಮೇಲೆ ಹಲ್ಲೆಯನ್ನು ಮಾಡಲಿಕ್ಕೆ ಸಾಧ್ಯನಾ? ಯಾಕಂದರೆ ದಲಿತರ ಸಮುದಾಯದವರು ಆ ಸಂದರ್ಭದಲ್ಲಿ ಇದ್ದಂಥವರು ಹರಿಹರಿಯದ ವಯಸ್ಸಿನವರು, ಅಂಥವರ ಮೇಲೆ ಇವರು ಹೆಂಗೆ ಹಲ್ಲೆ ಮಾಡಲಿಕ್ಕೆ ಸಾಧ್ಯ? ಇವರೆಲ್ಲರೂ ಕೂಡ ಹಿರಿಯರು, ವಯಸ್ಸಾಗಿರುವಂಥವರು, ವೃದ್ಧರು, ಇವರೆಲ್ಲರೂ ಕೂಡ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರಲ್ಲ, ಇವರೆಲ್ಲರೂ ಕೂಡ ಸೇರಿ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಹೆಂಗೆ ಸಾಧ್ಯ? ಇವರಿಗೆ ನಡೆದಾಡೋದೇ ಕಷ್ಟ, ಅಷ್ಟು ವಯಸ್ಸಾಗಿರುವಂಥವ್ರು, ವೃದ್ಧರು ಕೂಡ ಇದ್ದಾರೆ. ಇಂಥವರೆಲ್ಲರೂ ಕೂಡ ಅಮಾಯಕರನ್ನು ಕೂಡ ನೀವು ಜೀವಾವಧಿ ಶಿಕ್ಷೆಗೆ ಗುರಿ ಮಾಡಿದರೆ ಹೆಂಗೆ ಅಂತೇಳಿ ನ್ಯಾಯ ಮಂಡನೆಯನ್ನು ಮಾಡಿದ್ರು. ನಾವು ವಾದವನ್ನು ವಿಧಿಸ್ತಾ ಇದ್ದೀವಿ ಅಂತೇಳಿ ನ್ಯಾಯಾಲಯದಲ್ಲಿ ವಾದ ಮಂಡನೆಯನ್ನು ಮಾಡಿದ್ರು. ಹಿಂಗಾಗಿ ನ್ಯಾಯಾಲಯ ಅದನ್ನು ಕೈಗೆ ತಗೊಂಡು ಇದು ಸರಿನಾ ಅಂತ ಯೋಚನೆ ಮಾಡ್ತು. ಯೋಚನೆ ಮಾಡಿದ ಸಂದರ್ಭದಲ್ಲಿ ಏನಾಯಿತು, ಹೌದಲ್ಲ, ಇವರೆಲ್ಲರೂ ಕೂಡ ಇಲ್ಲಿ ಹಿರಿಯರಿದ್ದಾರೆ, ಇವರೆಲ್ಲರೂ ಹಿರಿಯರೆಲ್ಲ ಸೇರಿ ಅಂತಹ ವ್ಯಕ್ತಿಗಳ ಮೇಲೆ ಹಲ್ಲೆಯನ್ನು ಮಾಡಲಿಕ್ಕೆ ಹೆಂಗೆ ಸಾಧ್ಯ ಅಂತ ಕೋರ್ಟ್ ಕೂಡ ವಿಚಾರ ಮಾಡ್ತು. ಆ ಸಂದರ್ಭದಲ್ಲಿ ನ್ಯಾಯಾಲಯ ವಿಚಾರ ಮಾಡಿ ಇವರೆಲ್ಲರೂ ಕೂಡ ವಯಸ್ಸಾಗಿರುವವರು ಹೇಗೆ ಬೆಂಕಿಯನ್ನು ಹಚ್ಚಿ ಓಡಲಿಕ್ಕೆ ಸಾಧ್ಯ, ಮತ್ತು ಅವರ ಮೇಲೆ ದೌರ್ಜನ್ಯ ಮಾಡಲಿಕ್ಕೆ ಸಾಧ್ಯ, ಅಷ್ಟು ಶಕ್ತಿ ಇವ್ರಿಗೆ ಹೇಗಿರುತ್ತೆ, ಇದೆಲ್ಲವೂ ಕೂಡ ಯಾವ ರೀತಿ ಇದೆ, ಇದನ್ನೆಲ್ಲವೂ ಕೂಡ ಯೋಚನೆ ಮಾಡಿ 97 ಜನರಿಗೆ ಜಾಮೀನು ಮೇಲೆ ಹೊರಗಡೆ ನಿಶ್ಚಿಂತೆಯಿಂದ ಬಿಟ್ಟುಬಿಡ್ತು. ಯಾಕಂತಂದರೆ ಇವರು ಹಾಗೆ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಹುಟ್ಕೊಂಡಾಗ, ಆ ರೀತಿ ವಾದ ಮಂಡನೆಯಾದಾಗ 97 ಜನರಿಗೂ ಕೂಡ ಏನು ಮಾಡ್ತು ಅಂತಂದರೆ ಹೊರಗಡೆ ಬಿಟ್ಟುಬಿಡ್ತು. ಜಾಮೀನು ಮೇಲೆ ಮತ್ತೆ ಅವ್ರ ಮನೆಗೆ ಅವರು ಬಂದು ಸೇರಿಕೊಂಡ್ರು.
ಆದರೆ ಒಬ್ಬ ಮಾತ್ರ ಯಾಕೆ ಉಳ್ಕೊಂಡ? 98 ಜನರಲ್ಲಿ ಒಬ್ಬ ಮಾತ್ರ ಯಾಕೆ ಉಳ್ಕೊಂಡ? ಅವನು A1 ಆಯಿತಾ? ಆ ಆರೋಪಿ A1 ಆರೋಪಿ. ಹಾಗಾಗಿ A1 ಆರೋಪಿಗೆ ಇನ್ನೂ ಕೂಡ ಜಾಮೀನು ಅರ್ಜಿಯನ್ನು ಸ್ವೀಕರಿಸಿಲ್ಲ ನ್ಯಾಯಾಲಯ. ಅದನ್ನು ಯಾವಾಗ ಸ್ವೀಕರಿಸುತ್ತೆ, ಯಾವ ಸಂದರ್ಭದಲ್ಲಿ ಅವರಿಗೆ ಜಾಮೀನು ನೀಡುತ್ತೆ, ಇದನ್ನು ಕೂಡ ಕಾದು ನೋಡಬೇಕು ನಾವು. ಖಂಡಿತ ಅವ್ರಿಗೂ ಕೂಡ ಜಾಮೀನು ನೀಡುತ್ತೆ. ಯಾಕಂತಂದರೆ ಆ ವ್ಯಕ್ತಿ ಸ್ವಲ್ಪ ವಯಸ್ಸಿನವರಾಗಿರೋದ್ರಿಂದ ಆ ವ್ಯಕ್ತಿಯನ್ನು A1 ಆರೋಪಿ ಮಾಡ್ತಾರೆ. ಆ ವ್ಯಕ್ತಿಯಿಂದನೇ ಇಷ್ಟೆಲ್ಲ ನಡೆದಿದ್ದು ಅನ್ನುವಂತಹ ವಿಚಾರದಿಂದ A1 ಆರೋಪಿಯನ್ನಾಗಿ ಅವರನ್ನು ಕನ್ಸಿಡರ್ ಮಾಡುತ್ತೆ ನ್ಯಾಯಾಲಯ. ಹಾಗಾಗಿ ಆ ವ್ಯಕ್ತಿಗೆ ಇನ್ನೂ ಕೂಡ ಜಾಮೀನು ನೀಡಿಲ್ಲ, ವ್ಯಕ್ತಿಯನ್ನು ಹೊರಗಡೆ ಬಿಟ್ಟಿಲ್ಲ. ಹಾಗಾಗಿ 98 ಜನರ ಪೈಕಿ 97 ಜನರಿಗೆ ಜಾಮೀನು ನೀಡಿ ಅವ್ರನ್ನ ಹೊರಗಡೆ ಬಿಟ್ಟು ಬಿಟ್ಟಿದೆ. ಹೀಗಾಗಿ ಏನಪ್ಪ ಅಂತಂದ್ರೆ ಈಗೆಲ್ಲರೂ ಕೂಡ ಹೊರಗೆ ಬಂದುಬಿಟ್ರು, ನ್ಯಾಯಾಲಯ ಅವ್ರನ್ನ ಹೊರಗೆ ಬಿಟ್ಬಿಡ್ತು, ಎಲ್ಲ ಸರಿ ಹೋಯ್ತು. ಇನ್ನು ಹೆಂಗಿರ್ಬೇಕು ನಾವು? ಏನೋ ಹೊರಗೆ ಬಂದು ಬಿಟ್ಟಿವಿ, ನಮಗೆ ಜಾಮೀನು ಸಿಕ್ಕಿಬಿಡ್ತು, ನಾವಿನ್ನು ನೋಡ್ರಿ ಹೆಂಗೆ ಮಾಡ್ತೀವಿ ಅಂತ ಅನ್ನೋದೈತೆ ಅಲ್ಲ. ಸೊ ಇವ್ರು ಹೊರಗಡೆ ಬಂದರು ಇವ್ರನ್ನ ನಾವು ಬಿಡೋದಿಲ್ಲ ಅಂತ ಹೇಳಿ ದಲಿತ ಸಮುದಾಯದ ಬಂಧುಗಳು ಅನ್ನೋದೈತೆ ಇಲ್ಲ. ಸೊ ಎಲ್ಲರೂ ಕೂಡ ನಾವು ಒಂದು ಅಂತಕ್ಕಂತಹ ಮನೋಭಾವನೆ, ಪ್ರೀತಿ, ವಿಶ್ವಾಸವನ್ನು ಇಟ್ಕೊಂಡು ಬದುಕಬೇಕು. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ದಲಿತರ ಸಮುದಾಯದವರು ಮತ್ತು ಈಗ ಸವರ್ಣೀಯರು ಜಾತಿ ಬದಲಾಗಿರಬಹುದು, ಆಯಿತಾ? ಸೊ ಆದರೆ ಎಲ್ಲರೂ ಕೂಡ ಇಲ್ಲಿ ಹಿಂದೂಗಳೇ, ಯಾರೂ ಕೂಡ ಹಿಂದೂಗಳಲ್ಲ ಅಂತಲ್ಲ. ಸೊ ಹಾಗಾಗಿ ಇಲ್ಲಿ ಜಗಳಾಡುವಂಥ ಅವಶ್ಯಕತೆ ಇಲ್ಲ. ಹಿಂದೂ ಅಲ್ಲ ಅಂತ ಜಗಳಾಡಬೇಕಾ? ಜಗಳಾಡುವಂಥ ಅವಶ್ಯಕತೆ ಇಲ್ಲ. ನಾವು ನೀವೆಲ್ಲರೂ ಕೂಡ ಸತ್ತಾಗ ಸೇರೋದು ಮಣ್ಣನ್ನು ವಿನಃ ಚಿನ್ನನಲ್ಲ. ನಾವು ದೊಡ್ಡವರು, ನಮ್ಮದು ದೊಡ್ಡ ಜಾತಿ, ನಾವು ಸವರ್ಣೀಯರು, ನಾವು ದೊಡ್ಡವರು ಅಂತ ಹೇಳ್ಬಿಟ್ಟು ಚಿನ್ನ ಸೇರಲ್ಲ. ದಲಿತ ಸಮುದಾಯದವರನ್ನು ಹೋಗಿ ಅಷ್ಟೇ ಮಣ್ಣು ಸೇರ್ತಾರಪ್ಪ ಅಂತೇನಿಲ್ಲ, ನಾವು ಕೂಡ ಮಣ್ಣೇ ಸೇರೋದು. ದಲಿತ ಸಮುದಾಯದ ಬಂಧುಗಳು ಕೂಡ ಮಣ್ಣನ್ನೇ ಸೇರ್ತಾರೆ. ಇಲ್ಲಿ ಯಾರೂ ಕೂಡ ಸತ್ತಾಗ ಹೋಗಿ ಚಿನ್ನದಲ್ಲಿ ಮಣ್ಣಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಮಣ್ಣಲ್ಲೇ ಮಣ್ಣಾಗ್ತೀವಿ, ಮಣ್ಣಲ್ಲೇ ಮಣ್ಣಾಗಿ ಹೋಗ್ತಾ ಇದ್ದೀವಿ ಅಂತಂದಾಗ ಸೊ ಇಂತಹ ನಿರ್ಧಾರವನ್ನು ತಗೋಬೇಡಿ. ಯಾರೂ ಕೂಡ ಹೇಗೆ ಇದ್ರೂ ಕೂಡ ನಾವೆಲ್ಲರೂ ಒಂದು ಒಗ್ಗಟ್ಟಿನ ಮಂತ್ರವನ್ನು ಜಪಿಸಬೇಕು. ನಾವು ಭಾರತೀಯರು, ನಾವು ಕನ್ನಡಿಗರು. ಇಂಥ ಮನೋಭಾವನೆಯ ಪ್ರೀತಿಯ ವಿಶ್ವಾಸದಿಂದ ಎಲ್ಲೆಡೆ ಭಾರತದಲ್ಲಿ ಬದುಕಬೇಕಾಗಿದೆ. ಸಾರ್ವಜನಿಕರು, ನಾವು ತಿಳಿದಂಥವರು, ಬಲ್ಲಂಥವರು, ಬುದ್ಧಿ ಇರುವಂಥವರು ಈ ರೀತಿ ಬದುಕಬೇಕಾಗಿದೆ. ಸೊ ಅದನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ನಾನು ಕೂಡ ಒಬ್ಬ ಭಾರತೀಯ ಕನ್ನಡಾಂಬೆಯ ಸುಪುತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ನೀವೆಲ್ಲರೂ ಕೂಡ ಒಂದೇ ಅಂತ ನನ್ನ ಮನೋಭಾವನೆ ಇದೆ. ಸೊ ಇದಕ್ಕೆ ಯಾರಾದರೂ ವಿರೋಧ ಮಾಡೋರಿದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ನನಗೆ ಬೈದರೂ ಕೂಡ ಬೈರಿ, ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ನಾನು ಹೇಳಿದ್ದು ಏನಾದರೂ ತಪ್ಪು ಅನಿಸಿದ್ರೆ ದಯವಿಟ್ಟು ನೀವು ನನಗೆ ಬೈದರೂ ಕೂಡ ಬೈಸ್ಕೊಳ್ತೀನಿ. ಸೊ ಇಷ್ಟು ಹೇಳಿ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಚಾನಲ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಂಗೆ ಬೆಲ್ ಐಕನ್ ಒತ್ತಿ ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಇಷ್ಟ ಆದರೆ ಮಾಡಿರಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತಿಗೆ ವಿರಾಮ. ಮತ್ತೆ ಮುಂದೆ ವಿಡಿಯೋದಾಗ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ನನ್ನೆಲ್ಲ ಭಾರತೀಯರಿಗೂ ಕೂಡ thank you so much. ಮತ್ತು ನನ್ನ ಕರ್ನಾಟಕದ ಎಲ್ಲ ನನ್ನ ಕನ್ನಡಾಂಬೆಯ ಪುತ್ರರಿಗೂ ಕೂಡ thank you so much. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.